ಆರೆಲ್ಲ ವನಚರ ನೀನು. ವನಗಳಲ್ಲಿ ನಾನಾ ರೀತಿಯಂತಾದಂತಹ ಪ್ರಾಣಿಗಳಿರ್ತವೆ.
ಹ.
ಅದರಲ್ಲಿ ಸಿಂಹ ಕಾಡಿನ ರಾಜ ಅಂತ ಕರೀತಾರೆ.
ಏನು? ಹ.
ನಿನ್ನ ಇಂತಹ ಮಂಗದ ಜಾತಿ.
ಹ. ದೊಡ್ಡ ಮಂಗ. ಹ.
ಮಂಗದಲ್ಲಿ ದೊಡ್ಡ ಮಂಗ ಅಂತ ನೀನು ಹೇಳುದು. ಮಂಗ ಮಂಗನೇ ತಾನೆ, ದೊಡ್ಡದಾದ್ರೂ ಸಣ್ಣದಾದ್ರು.
ಹ.
ಹಾಗಾದ್ದರಿಂದ ನಿನಗೆ ವನಗಳ ಸೀಮೆಯಲ್ಲಿ ಸಿಗುವಂತಹ ಸ್ಥಾನ ವನ ಚರನು ನೀನು.
ಹೌದು.
ಕೇವಲ ಚರ. ನಾವೆಲ್ಲ ದೊಡ್ಡ ದೊಡ್ಡ ಚರಗಳು. ಹಾಗಾದ್ದರಿಂದ ಆರೆಲ್ಲ ವನಚರ ನೀನು ಈ ವನವನ್ನು ಹೀಗೆ ಹಾಳು ಮಾಡಿದ್ಯಲ್ಲ, ಯಾಕೆ ಮಾಡಿದೆ?
ಹ. ಹಾಳು.
ಯಾರು ನೀನು? ಯಾಕೆ ಬಂದೆ ಹೇಳು.
ಓ ಕಿರೀಟಧಾರಿಯೇ, ಕೈಯಲ್ಲಿ ಆಯುಧಗಳುಂಟು, ನಾನಾ ರೀತಿಯ ಆಭರಣಗಳನ್ನು ಧರಿಸಿಕೊಂಡಿದ್ದೆ.
ಹಾ.
ನಿನ್ನಲ್ಲಿ ಏನೋ ಒಂದು ವೈಭವ ಉಂಟು ಎನ್ನುವುದನ್ನು ನೋಡಿದಾಗಲೇ ಗೊತ್ತಾಗುತ್ತದೆ.
ಹಾ. ಅಲ್ಲ, ವೈಭವಿಕ ನೋಡಿದಾಗ ನಿನಗೆ ಗೊತ್ತಾಗ್ತದೆ.
ಮನುಷ್ಯರಲ್ಲಿ ಬಹಳ ದೊಡ್ಡ ಮನುಷ್ಯ ನೀನು ಅಂತ ನಾನು ಒಪ್ಪಿಕೊಳ್ಬಹುದು.
ಹಾ. ಹಾ.
ಹೌದೇನೋ?
ನನ್ನನ್ನು ವಿಚಾರಿಸ್ತಾ ಇದ್ದೀಯಲ್ಲ, ನಾನೊಬ್ಬ ಮಂಗ.
ಮಕ್ಕಟ.
ಹಾ, ಕಪಿ.
ಕೋತಿ, ಕೋಡಗ.
ಎಲ್ಲ ನನಗೆ ಇರುವಂತಹ ಹೆಸರು. ಹೌದೇನೋ? ವನವನ್ನು ಹಾಳು ಮಾಡಿದ್ದು ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀಯ. ನಾನೇನು ಹಾಳು ಮಾಡಲಿಲ್ಲ. ಏನಾದರೂ ವ್ಯತ್ಯಾಸ ಆಯ್ತಾ? ಕಿತ್ತು ಬಿಸಾಡಿದ್ದೇನಾ? ಎಲ್ಲವೇ ಇಲ್ಲ. ನಾನು ವೃಕ್ಷಕ್ಕೆ ಹತ್ತಿದಾಗ ಕೊಂಬೆಯ ಮೇಲೆ ಒಂದು ಕಾಲಿಟ್ಟ ತಡ ಕೊಂಬೆ ಮುರಿದು ಹೋಯ್ತು.
ಕಾಲು ಇಡುವ ಕೊಂಬೆಯ ಮೇಲೆ ಕಾಲಿಟ್ಟದಲ್ಲ ಪಾಪಿ.
ಹೌದೇನೋ? ನೀನು ಗೊಬ್ಬರ ಹಾಕಿದ್ದ ಹಾಕಿಸಿದ್ದ?
ನಾವು ಹಾಕಿಸಿ.
ಹೌದಲ್ಲ?
ನಾವು ಹಾಕುವ ಕ್ರಮ ಇಲ್ಲ.
ಇಲ್ಲ ಅಲ್ಲ, ಆದ್ರೆ ಅವರು ಗೊಬ್ಬರ ಹಾಕಿದವರು ಏನಾದ್ರು ಮಾಡ್ತಾರೆ ಗೊತ್ತಾ? ಹಾಳಾದ್ರೆ ಪಕ್ಕಿ ಹಾಕ್ತಾರೆ.
ಕೊಂಬೆ ರೆಂಬೆಗೆ ಬಿದ್ದರೆ ಹೇಗೆ?
ಅದರಿಂದಾಗಿಯೇ ಹೆಚ್ಚು ತಿಂದ್ರೆ ಮನುಷ್ಯನಿಗೆ ಹೇಗೆ ಅಜೀರ್ಣ ಆಗ್ತದೋ ಹಾಗೆಯೇ ಆ ಮರಕ್ಕೆ ಗೊಬ್ಬರ ಹಾಕುವುದು ಪುಣ್ಯ ಬೇಕು.
ನಾವು ಗೊಬ್ಬರ ಕೊಡುವಾಗ ನಾವು ಅಳತೆಯಲ್ಲಿ ಗೊಬ್ಬರ ಹಾಕುವುದಲ್ಲ, ರಾಶಿ ರಾಶಿ ಬರ್ತದೆ, ಬೇಕಾದಷ್ಟು ಹಾಕಿದ್ದೇವೆ.
ಹೌದೇನೋ? ಈ ಹಣ್ಣುಗಳನ್ನೆಲ್ಲ ಕೊಯ್ದು ತಿಂದದ್ದು ಹೌದು. ನನಗೆ ಹಸಿವೆ ಆಗ್ತಾ ಇದೆ. ಆದ್ದರಿಂದಲೇ ಆ ಹಸಿವೆಯನ್ನು ಇಂಗಿಸುವುದಕ್ಕಾಗಿ ವಿಧ ವಿಧದ ಹಣ್ಣುಗಳನ್ನು ಆರಿಸಿ ನಾನು ಕೊಯ್ದು ತಿಂದಿದ್ದೇನೆ.
ಅದೇ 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 ಹಸಿವೆ ಆಗುವವರಿಗೆ ಆರಿಸುವ ಹಕ್ಕಿಲ್ಲ.
ಆದ್ರಿಂದ ಮತ್ತೆ ನಾನೇನು ಮಾಡಲಿಲ್ಲ. ಯಾಕಪ್ಪ ಬೆದರಿಸ್ತಾ ಇದ್ದೀನಿ? ನಿನಗೂ ಈ ವನಕ್ಕೂ ಏನು ಸಂಬಂಧ ಅಂತ?
ಎಲ್ಲೆಂದರಲ್ಲಿ ಬಿದ್ದ ಹಣ್ಣುಗಳನ್ನು ಕಿತ್ತು ಹಾಕಿ ನಾವು
ಏನು?
ನೀನು ಕೊಟ್ಟ ಕೊಂಬೆ ರೆಂಬೆ ಮುರಿದು ಬಿದ್ದ ಹಣ್ಣುಂಟಲ್ಲ, ನಾವೇ ಈವರೆಗೆ ತಿನ್ನಲಿಲ್ಲ. ಮತ್ತೆ ಬಹಳ ವಿಶೇಷವಾದಂತಹ ವಾಸನೆ, ವಿಶೇಷವಾದ ಫಲಗಳು, ಪುಷ್ಪಗಳು. ಮತ್ತೆ ಇಲ್ಲಿ ನೀನು ಆಚೆ ಹೋಗಲಿಲ್ಲ. ದಿವ್ಯವಾದಂತಹ ಔಷಧಿಗಳು ಎಲ್ಲ ನಾವು ಮಾಡಿದ್ದು.
ಔಷಧಿ ಗಿಡವನ್ನು ನಾನು ಮುಟ್ಟಲಿಲ್ಲ. ಹಣ್ಣಿನ ಗಿಡಗಳನ್ನು ಹಣ್ಣು ತಿಂದಿದ್ದೇನೆ, ಮರದಲ್ಲಿದ್ದ ಹಣ್ಣುಗಳನ್ನು ತಿಂದಿದ್ದೇನೆ.
ಅದೇ ಕೊಯ್ಯುವ ಹಕ್ಕು ನಿನಗಿಲ್ಲ.
ಹಸಿವೆ ಆಗ್ತದೆ, ಮತ್ತೆ ಬೆಳೆಸಿದ್ಯಾ?
ಬಿದ್ದ ತಂದು ತಿನ್ನಬಹುದು, ಬೇಕಾದದ್ದಿಲ್ಲ. ನಾವು ಜನಕ್ಕೆ ವನಪಾಲಕ.
ಬಿದ್ದದ್ದು ಸಾಕಾಗುವುದಿಲ್ಲ ಅಂತ ಕೊಯ್ಯುವುದೇ ಅಲ್ವಾ?
ಅಲ್ಲ, ನಿನಗೆ ಹೊಡೆದಾಗ ನೀನು ಅವರನ್ನು ಬಿಡ್ಬೇಡಿ. ನಮಗೆ ಬೇಕು ಅಂತ ಬೇಕಿತ್ತು. ಈಗ ನಿನ್ನನ್ನು ವಿಚಾರಣೆ ಮಾಡುವಾಗ ತಲೆ ಯಾರು ಅಂತ ಗೊತ್ತಾಗಲಿಲ್ಲ.
ಯಾರು?
ನಾನು ಆ ರಾಮ, ಈ ರಾಮ ಅಲ್ಲ, ಬಲರಾಮ.
ಮುಚ್ಚು ಬಾಯ್. ನೀನು ಬಲರಾಮನ?
ಬಲರಾಮ.
ಯಾವ ಹಾಳಾಗಿ ಹೋದ ಬಲರಾಮನ? ಈ ಲೋಕದಲ್ಲಿ ಒಬ್ಬನೇ ಒಬ್ಬ ರಾಮ, ಜಗದಾಭಿರಾಮ, ಭುವನಾಭಿರಾಮ, ರಘುಕುಲೋತ್ಪನ್ನ ರಾಮ, ದಶರಥಾತ್ಮಜ ರಾಮ, ಸೀತಾಪತಿ ರಾಮ, ಹೀಗೆ ನನ್ನ ಆರಾಧ್ಯ ಮೂರ್ತಿಯಾದಂತಹ ರಾಮ, ಎಲ್ಲೆಡೆಯಲ್ಲಿಯೂ ವ್ಯಾಪ್ತವಾದ ಆ ತಾರಕ ಮಂತ್ರ ಸ್ವರೂಪಿಯಾದಂತಹ ರಾಮ, ಅವನನ್ನು ಉಳಿದು ಮತ್ತೊಬ್ಬ ರಾಮನಿರುವುದಕ್ಕೆ ಸಾಧ್ಯವಿಲ್ಲ.
ಯಾವ ರಾಮ? ಹಾಳಾಗಿ ಹೋದ. ನಿನಗಂದ್ರೆ ರಾಮಸೇನೆ.
ಮತ್ತೊಬ್ಬ ರಾಮನ ಅಸ್ತಿತ್ವವನ್ನು ನಾವು ಒಪ್ಪುವುದಕ್ಕೂ ಸಿದ್ಧರಿಲ್ಲ. ಆದ್ದರಿಂದ ಹೇಳ್ತೇನೆ, ಬಾಯಿ ಮುಚ್ಚಿಕೊಂಡು ತೆರಳಿದ್ರೆ ಒಳ್ಳೆ.
ಇಲ್ಲದಿದ್ರೆ ಏನು ಮಾಡಿ?
ರಾಮ ರಾಮ ಅಂತ ನಮ್ಮ ಒಡೆಯನ ಹೆಸರನ್ನು ಹೇಳು, ಆ ದೇವರ ಹೆಸರನ್ನು ಹೇಳು.
ಬಲರಾಮ ಬಲರಾಮ ಅಂತ ಹೇಳಿ.
ಬಿಡ್ತೇನೆ. ಎಲ್ಲದೇ ಇದ್ರೆ ನನ್ನ ಮುಷ್ಟಿಯ ಆಘಾತಕ್ಕೆ ತುತ್ತಾಗುತ್ತೆ, ತುತ್ತಾಗುತ್ತೆ.
ನನ್ನ ಬಟ್ಟೆ ನಿನ್ನ ತಲೆಗಳು ಆಯ್ತಾ ನೀನು?
ಓ ದೇವ, ಎಂತಹ ದಿವ್ಯವಾದ ಆಯುಧ!
ಬೆನ್ನು ತಿರುಗಿಸು, ಬೆನ್ನು ಬೆನ್ನು ತಿರುಗಿಸು, ಬೆನ್ನು ತಿರುಗಿಸು.
ಕೈಯಲ್ಲಿ ಮಾಡಿದ್ದು. ನಾವು ಹೀಗೆ ಮಾಡ್ತೇವೆ,
ಬಲರಾಮ.
ನಾವು ಒಂದು ಒಪ್ಪಂದ ಮಾಡಿ.
ಬಲರಾಮ, ದುರ್ಬಲ ರಾಮ.
ಈಗ ಮೈ ಕೈಗೆ ಬೇಕಾದಷ್ಟು ಆಯಿತು. ಅದು ಔಷಧದ ನಿವಾರಣೆ ಆಗೋದು. ಅದೀಗ ಕೈಯಲ್ಲಿ ಉಂಟಲ್ಲ, ಹೊಸ ಹೊಸ ಆಯುಧ ಅಂತ
ಎಂತದ್ರಲ್ಲಿ?
ಅದು ನೇಗಿಲು ಕೈಯಿಂದ ಮಾಡಿದ್ದು.
ಹೌದಾ?
ನಮ್ಮ ರೈತ ಸಂಘದ ಇಲ್ಲ ಅದು.
ಮಣ್ಣಿನ ಮಗ ನೀನಾ?
ಹೌದು, ನಾನೇ ಮಣ್ಣಿನ ಮಗ, ಮಣ್ಣಿನ ಮಗ ಅಂತ ಹೇಳಿ.
ಆಹಾ, ಇದು ಬೆಳ್ಳಿಯಲ್ಲಿ ಮುಚ್ಚಿಸಿದ್ದ.
ಇದು ಇಲ್ಲದೆ ಮತ್ತೊಂದು ವಿಶೇಷ ಉಂಟು.
ಏನು?
ನನ್ನ ಮಡದಿ ಬಂದಿದ್ದಾಳೆ. ಆಗ್ತಾ ಇದ್ದಾಳೆ. ಹೋದವರು ಅವಳು ಬೇಡ ಅಂತ ಹೇಳುದು. ನಿನ್ನದು ಅಲ್ಲಿ ಇರ್ತದೆ.
ಯಾವುದು ಇಲ್ಲದಿದ್ರು ಅದು ಇಟ್ಟಿದ್ದು ಬೇಕು.
ನಿಮಗೆ ನಿಮ್ಮ ಮುಖಕ್ಕೆ ಬೇಕಾದ್ರೆ ಏನಾದ್ರು ವ್ಯವಸ್ಥೆ ಮಾಡಿ.
ನಡೀತೀಯಾ ಇಲ್ಲ? ಇದನ್ನು ಕೊಡುವುದಿಲ್ಲ. ಯಾರು ಬರ್ತಾರೆ ನೋಡ್ಬೇಕು.
ಮೋಹಿನಿಯ ತರಳನಿರುವುದ ಕಂಡು
ಅಯ್ಯೋ,
ಶ್ರೀಗರಿ ಹರಿತರುತ ಶ್ರೀಗರಿ ಹರಿತರುತ ನುಡಿಸಿದ ಏನಿದು ವರವದನ ಕಪಾಯೋ ಅಣ್ಣ, ಏನಿದು ವರವದನ ಕಪಾಗಿ ಕಾಂತಿಯ ಕಳಿದು ತೆಗೆದು. ಓ.
ಅಣ್ಣ, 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 ಏನಣ್ಣ ಇದು?
ಮಂಗ ಬಂದಮ್ಮ.
ಏನು ಅಂತ ಕೇಳಿದ್ರೆ ಮಂಗ. ಅಣ್ಣ, ದೂರದಲ್ಲೇ ನಿನ್ನ ಸ್ವರ ಕೇಳಿ ಎಂದಿನ ಹಾಗೆ ಇಲ್ಲ, ಏನೋ ನಿನಗೆ ಆಗಬಾರದು ಆಗಿದೆ ಅಂತ ಮನಸ್ಸು ಒತ್ತಿ ಒತ್ತಿ ಹೇಳುತ್ತಾ ಉಂಟು.
ಹಾ. ಹಾ. ಹಾ.
ಅದಕ್ಕೆ ಬೇಕಾಗಿ ಓಡೋಡಿಕೊಂಡು ಬಂದೆ ಅಣ್ಣ.
ನೀನು ಬರುವಾಗ ಯಾವಾಗಲೂ ತಡ, ನೀನು ಸ್ವಲ್ಪ ಬೇಗ ಬಂದ್ರೆ ಹೀಗೆ ಆಗುದಿಲ್ಲ.
ಅಲ್ಲ, ತಡ ಅಂತ ಅಲ್ಲ ಅಣ್ಣ, ಯಾವಾಗಲೂ ನೀನು ನಡೆಯುವುದು ಹೇಗಣ್ಣ? ಎದೆ ಉಬ್ಬಿಸಿ ನಡೆಯುವುದಲ್ವಾ?
ರಾಜಹಂಸ ಅಂತ ಕೆಲವರು ಹೇಳ್ತಾರೆ ನನ್ನ ದನಿಗೆ.
ಅಲ್ವಾ? ಇವತ್ತೆಂತದಣ್ಣ ಸರಕು?
ಏನು ಮಾಡುವುದು, ಎಲ್ಲ ಹೋಯ್ತಲ್ಲ ಅಂತ ಮೈಯಲ್ಲೆಲ್ಲ
ಅಲ್ಲ, ಯಾವುದು ಬೇಕಾದ್ರೂ ಹೋಗಿ ಅಣ್ಣ.
ಎನ್ನಿದೇನು ಗಣ್ಣ ಪರಿಭವವೇನೋ ಸತ್ವಪೂರ್ಣ ಅಣ್ಣ. ಅಣ್ಣ. ಏನಿದೇನು ಗಣ್ಣ ಪರಿಭವವೇನೋ ಸತ್ವಪೂರ್ಣ, ಪರಿಭವವೇನೋ ಸತ್ವಪೂರ್ಣ. ನೀನೇಕಿ ಪರಿ ತಲೆಯನು ತಗ್ಗಿಸಿ, ನೀನೇಕಿ ಪರಿ ತಲೆಯನು ತಗ್ಗಿಸಿ ಕಾಣದ ತೆರದಲ್ಲಿ ಸಾಗುವೆ ಮೆಲ್ಲಗೆ.
ಹೇಳೆ.
ಏನಿದೇನು ಗಣ್ಣ ಪರಿಭವವೇನು ಸತ್ವಪೂರ್ಣ. ಆ ಅಣ್ಣ.
ಅಣ್ಣ, ನಿನ್ನನ್ನು ಕಾಣುವಾಗ ನನಗೇ ನಾಚಿಕೆ ಆಗುತ್ತದೆ ಅಣ್ಣ.
ಅಮ್ಮ, ನನಗೂ ಬರ್ಲಿಕ್ಕಾಗುದಿಲ್ಲ, ಅದು ಕಾಲದ ನಿರ್ವಾಹ ಇಲ್ಲಲ್ಲ.
ಹಾಗಲ್ಲ ಅಣ್ಣ, ಈ ದ್ವಾರಕೆ ಸಿಂಹಾಸನ ಕುಳಿತು ರಾರಾಜಿಸಿರುವ ನೀನು ಇಂದು ತಲೆ ತಗ್ಗಿಸಿ ನಡೆಯುತ್ತಾ ಇದ್ದಿ ಅಂತ ಹೇಳಿದ್ರೆ ದ್ವಾರಕೆ ಅಪಮಾನ.
ಮತ್ತೇನು?
ಹೌದು ಹೌದು.
ನನ್ನ ಮೇಲೆ ನಿನಗೂ ಸಂದೇಹವೇ?
ಅಲ್ಲ, ಅಷ್ಟೇ ಅಲ್ಲ, ನಿನ್ನ ಕೈಯಲ್ಲಿ ಆಯುಧವನ್ನು ಕಾಣುವುದಿಲ್ಲ. ಈಗ ಆಯುಧ ನಮ್ಮ ಅರಮನೆಯ ಒಳಗೆ ಇದೆ
ಎಷ್ಟು ಬೇಕಾದ್ರು.
ಅಲ್ವಾ? ಆದ್ರೆ ನೀನು ಆಯುಧ ಇಲ್ಲದೆ ಅತ್ತ ಇತ್ತ ನೋಡುತ್ತಾ ನಿನ್ನ ಮುಖವೇ ಹೆದರಿದ ಹಾಗೆ ಕಾಣುತ್ತಾ ಉಂಟು. ಆದ್ರಿಂದ ಕೇಳ್ತಾ ಇದ್ದೇನೆ ಅಣ್ಣ, ಇಂಥ ಪರಿಭವ ಯಾಕೆ, ಯಾರಿಂದ, ಹೇಗೆ ಹೇಳಿದ್ರೆ?
ತಮ್ಮ ಕೇಳು ನೀನು ಮರ್ಕಟನ ನಮ್ಮ ಯಾವನವನು. ತಮ್ಮ ಕೇಳು ನೀನು ಮರ್ಕಟ ನಮ್ಮ ಯಾವನವನು. ಅಮ್ಮೆಲೆ ಕೆಡಿಸಿದ ಕೇಳಲು ಹೋದರೆ, ಅಮ್ಮೆಲೆ ಕೆಡಿಸಿದ ಕೇಳಲು ಹೋದರೆ ಎಮ್ಮನು ತೋರಿದೆ ಮಾನವ ಕಳೆದನು.
ತಮ್ಮ ಕೇಳು ನೀನು ತಮ್ಮ.
ಗೋಪಾಲ ಕೃಷ್ಣ, ಗೋಪಾಲ ನಾಯಕ,
ಏನಣ್ಣ?
ಗೋವರ್ಧನೋದ್ಧರಣ.
ಅಲ್ಲ, ಎಲ್ಲ ನಾನೇ ಹೌದು, ಒಪ್ಪಿಕೊಳ್ಳುತ್ತೇನೆ. ಆದ್ರೆ ನಿನ್ನ ಸ್ಥಿತಿ ಏನು ಅಂತ ಅರಿವೇ ಆಗಲಿಲ್ಲ.
ಗೋಪಾಲ ಕೃಷ್ಣನಾದಂತಹ ನಿನ್ನ ಸಾನ್ನಿಧ್ಯವಿದ್ದುದರಿಂದಲೇ ಈ ಸಾನ್ನಿಧ್ಯಕ್ಕೆ ಇಷ್ಟು ಸಾನ್ನಿಧ್ಯ ಬಂತು.
ಹ್ಮ್.
ನಮ್ಮಲ್ಲಿಗೆ ಬರುವುದರ ಕಾರಣವೇ ಸಾಗರ ಮಧ್ಯದಲ್ಲಿದ್ದಂತಹ ದ್ವಾರಕೆಗೆ ಒಂದು ಆಧಾರ ಸ್ತಂಭವಾಗಿ
ಹಾ. ಹ್ಮ್. ಹಾ. ಹಾ. ಉಪವನ ಹೌದು.
ಚಂದನವನಕ್ಕೆ ಸರಿಸಮಾನವಾದದ್ದು.
ಹಾ.
ಅಲ್ಲಿ ಮಂಗವನ್ನು ನಮ್ಮನ್ನೆಲ್ಲ ಮಂಗ ವನಪಾಲಕರನ್ನು ಹೊಡೆದೋಡಿಸಿದೆ.
ಹ್ಮ್.
ಅದನ್ನು ವಿಚಾರಿಸುವುದಕ್ಕೆ ನಮ್ಮ
ಅಲ್ಲ ಅಣ್ಣ, ನಮ್ಮ ಉಪವನಕ್ಕೆ ಮಂಗವೊಂದು ಬಂದಿದೆ ಅಲ್ಲ?
ಬಂದಿದ್ರೆ ಬರ್ಲಿ, ಮಂಗನನ್ನು ಓಡಿಸುವುದಕ್ಕೆ ನಮ್ಮಲ್ಲಿ ಇಟ್ಟಿದ್ದಾರೆ.
ಅಲ್ಲ, ಮಂಗ ಬರುತ್ತದೆ, ಅದರ ಹೊಟ್ಟೆ ತುಂಬಿಸಿಕೊಳ್ಳುತ್ತದೆ. ಆಗ ನೀನು ಕೊನೆಯಲ್ಲಿ ಒಂದು ಮಾತು ಹೇಳಿದ್ಯಲ್ಲ, ಮಂಗ ಬಂದಿದೆ, ನಮ್ಮನ್ನೆಲ್ಲ ಮಂಗ ಮಾಡಿದೆ ಅಂತ.
ನನ್ನನ್ನು ಮಂಗ ಮಾಡಿದೆ, ನನ್ನ ಮಾನಹಾನಿ ಮಾಡಿದೆ, ನನ್ನ ಕೈಯಲ್ಲಿರುವಂತಹ ಮುಸಲಾಯಿ ಮಂಗನಿಗೆ
ಅದು ಅರ್ಥ ಆಗ್ಲಿಲ್ಲ. ಮುಸಲಾಯಿದ.
ಏನಾದರೂ ವ್ಯವಸ್ಥೆ ಮಾಡಿ. ಆಯುಧ ಇಲ್ಲದೆ ಏನು ಮಾಡುವುದು?
ಅಣ್ಣ, ನಿನ್ನ ಕೈ ಆಯುಧ ಇಲ್ವೇ?
ನನ್ನ ಮಡದಿಯಾದಂತಹ ರೇವತಿಯಲ್ಲಿ ಮಾತ್ರ ಇದೆ.
ಅಲ್ಲ, ಯಾವುದೇ ಗಂಡಸಾಗಲಿ ಹೆಂಡತಿಯ ಮುಂದೆ ಅಪಮಾನವಾಗುವುದನ್ನು ಸಹಿಸುವುದಿಲ್ಲ.
ಬೇರೆ ಯಾರ ಮುಂದೆ ಅಪಮಾನ ಆಗಬಾರದು, ಹೆಂಡತಿಯ ಮುಂದೆ ಅಪಮಾನವಾದರೆ ನಾವು ಜೀವ ಶವವಾದ ಹಾಗೆ ಅಲ್ವೇ?
ಅಣ್ಣ, ಇದು ಹೆಂಡತಿಯ ಮುಂದೆ
ಅಲ್ಲ, ನನಗೆ ಅಪಮಾನ ಆದರೆ ನಿನಗೂ ಅಪಮಾನ ಆದ ಹಾಗೆ ಅಲ್ವೇ?
ಖಂಡಿತ. ಆದರೆ ಇಷ್ಟು ಅಪಮಾನವಾದಾಗ ಇದನ್ನು ನಾವು ಕೇವಲ ಮಂಗ ಎಂಬುದಾಗಿ ಸಣ್ಣದು ಮಾಡಬಾರದು.
ಮಂಗ ಅಲ್ಲ, ದೊಡ್ಡ ಮಂಗ.
ಅಲ್ಲ, ಮಂಗ ದೊಡ್ಡದು ಆಗಲಿ ಸಣ್ಣದು ಆಗಲಿ ಮಂಗ ಮಂಗವೇ ಅಲ್ಲ.
ಮಂಗ.
ಹಾ, ಆದ್ರೂ ನೀನು ಮಂಗ ಆಗಿದ್ದಿ.
ನನ್ನನ್ನು ಮಂಗ ಮಾಡಿದಲ್ಲ.
ಹ್ಮ್.
ನಾನು ಮಂಗ ಆದಾಗ ನೀನು ದೊಡ್ಡ ಮಂಗ ಆಗಲಿಲ್ವೋ? ನಾನು ಸಣ್ಣ ಮಂಗ ಆಗಲಿಲ್ವೋ? ನನ್ನ ತಮ್ಮ ನೀನಲ್ವೋ?
ನಾನು ಅದರ ಮುಂದೆ ಕಾಣಿಸ್ಲಿ, ನೀನು ಇಷ್ಟು ಕಂಡು ಹೇಳುತ್ತಾ ಇದ್ದಿ. ಅಣ್ಣ, ನೀನು ಇಷ್ಟು ಹೇಳುವಾಗ ಸ್ವಲ್ಪ ಯೋಚಿಸಬೇಕಾಗ್ತದೆ. ಹಾ.
ವ್ಯವಸ್ಥೆ ಮಾಡಬೇಕು.
ಅಗ್ರಜನ ಚಿಂತೆಯನ್ನು ನೀ ಬಿಡು, ಅಗ್ರಜನ ಚಿಂತೆಯನ್ನು ನೀ ಬಿಡು, ಉಗ್ರ ಕಪಿಯನು ಗೆಲುವು ಪಾಯಗೆ. ಆ ಕಡೆಯಲಾಗಿರ್ಪ ಗರುಡನ ಕಡುಗಿ ನೋಡುವೆನು, ಆ ಕಡೆಯಲಾಗಿರ್ಪ ಗರುಡನ ಕಡುಗಿ ನೋಡುವೆನು.
ಚಿಂತೆಯನು ಬಿಡು ನೀ ಅಣ್ಣ.
ಅಣ್ಣ, ಇದು ಸಣ್ಣ ವಿಷಯ ಏನು ಅಲ್ಲ. ನಿನಗಿಷ್ಟು ಆದಾಗ ನಾನು ಯೋಚಿಸ್ತೇಬೇಕು. ಕೇವಲ ಮಂಗವನ್ನು ಯಾರ್ಯಾರಿಗೂ ಪಟ್ಟಣ ಕೊಡುವುದಲ್ಲ. ನಮ್ಮ ದ್ವಾರಕೆಯ ಅರಸ ಅಂತ ನಿನಗೆ ಹೀಗೆ ಮಾಡಿದಾಗ ಬೇಕಾದ ವ್ಯವಸ್ಥೆ ನಾನು ಮಾಡ್ತೇನೆ, ನೋಡಿಕೊಳ್ಳುತ್ತೇನೆ. ಮಂಗನಿಗೆ ತಕ್ಕ ಶಾಸ್ತಿ ನಾನು ಮಾಡ್ತೇನೆ.
ಮಂಗನವನ್ನು ಸರಿ ಮಾಡಿದ್ರು, ಬಾಕಿ ಉಳಿದದ್ದು ನಾನು.
ಹೌದಾ? ಹಾಗಾದ್ರೆ ಒಳ್ಳೆ ಹಿಡಿದುಕೊಳ್ಳುವ ಒಳಗೆ. ಇಷ್ಟೆಲ್ಲ ಯಾಕೆ ಮಾಡಿದೆ? ನಾರದರು ಮೊದಲೇ ಹೇಳಿದ್ದಾರೆ, ಬಂದವ ಯಾರು ಎಂಬುದು ಚೆನ್ನಾಗಿ ನನಗೂ ಗೊತ್ತು. ಗೊತ್ತು ಎಂಬುದಾಗಿ ನಾನು ಸುಮ್ಮನೆ ಇರುವುದಲ್ಲ, ಮುಂದೆ ಹೋಗುವುದಲ್ಲ. ಇಲ್ಲಿ ಈ ದ್ವಾರಕೆ ತಾನು ತಾನು ಎಂಬುದಾಗಿ ಮೆರೆಯುವವರು ಕೆಲವರು ಇದ್ದಾರೆ. ಅದಕ್ಕೆ ಅಹಂ ಅಂತ. ಅವರ ಅಹಂ ನಾಶವಾದಾಗ ಧರ್ಮ ಉದ್ಧಾರ ಆಗುತ್ತದೆ, ಅಧರ್ಮ ನಾಶ ಆಗುತ್ತದೆ. ಅದಕ್ಕೆ ಬೇಕಾಗಿ ನನ್ನ ಅಣ್ಣನಿಗೆ ತಕ್ಕ ಶಾಸ್ತಿಯೂ ಆಗಿದೆ. ಆದರೆ ಮತ್ತೊಬ್ಬ ಇದ್ದಾನೆ, ಗರುಡ, ನನ್ನನ್ನು ಹೊತ್ತುಕೊಂಡು ಹೋಗುವವ. ನನ್ನನ್ನು ಪ್ರಪಂಚ ದೇವರೆಂದರೂ ಗರುಡನಲ್ಲಿ ಒಂದು ಅಹಂಕಾರ ಉಂಟು. ಏನು? ಪ್ರಪಂಚಕ್ಕೆ ದೇವರು, ಅವನನ್ನು ಹೊತ್ತುಕೊಳ್ಳುವುದು ನಾನು, ಆದ್ದರಿಂದ ನಾನು ದೊಡ್ಡವ. ಅದಕ್ಕೊಂದು ಪರಿಹಾರ ಆಗಬೇಕು. ಆದ್ದರಿಂದ ಎಲ್ಲಿ ಗರುಡ ಬರಲಿ ಅಂತ. ಬರಲಿ.